ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಗಂಗನ ಕಡೆ ಚೇಲಗಳು ಬೇಕು ಬೇಕು ಅಂತ ಗಂಗನ ರೇಗಿಸ್ತಾ ಇರ್ತಾರೆ. ಆಗ ಗಂಗಾ ಬೇಕು ಬೇಕು ಅಂತ ಕೈ ಮುಗ್ದು, ನೋಡಿ ನನ್ನನ್ನು ಏನು ಮಾಡಬೇಡಿ, ನನ್ನ ಶೀಲನ ಅಪವಿತ್ರ ಮಾಡಬೇಡಿ, ಬೇಕಾದರೆ ನನ್ನನ್ನು ಇಲ್ಲೇ ಸಾಯಿಸ್ಬಿಡಿ, ನಿಮ್ಮ ದಮ್ಮ ಅಂತೀನಿ, ನನಗೇನು ತೊಂದರೆ ಕೊಡಬೇಡಿ, ಜೀವನದಲ್ಲಿ ತುಂಬ ನೊಂದಿದ್ದೀನಿ, ಇವಾಗಲೂ ಸಹ ತುಂಬ ಬೇಜಾರಿಂದ ಇಲ್ಲಿಗೆ ಬಂದಿದ್ದೆ, ದಯವಿಟ್ಟು ನನ್ನ ಬಿಟ್ಬಿಡಿ ಅಂತ ನಾಟಕ ಆಡ್ತಾ ಇರ್ತಾಳೆ. ಹಿಂದೆ ಗೌರಿ ಇದ್ದಾಳೆ ಅಂತ ಗೊತ್ತು, ಬೇಕು ಬೇಕು ಅಂತ ಡ್ರಾಮಾ ಆಗ್ತಾ ಇರಬೇಕಾದ್ರೆ ಇಲ್ಲ ಇಲ್ಲ ನಿನ್ನನ್ನಂತೂ ನಾವು ಬಿಡಲ್ಲ ಅಂತ ಅವಳನ್ನ ಹಾಗೆ ಫಾಲೋ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಗಂಗಾ ಕೆಳಗಡೆ ಬಿದ್ದುಬಿಡ್ತಾಳೆ. ಎಲ್ಲ ರೌಡಿಗಳು ಸಹ ನಗಾಡ್ಕೊಂಡು ಅವಳನ್ನ ಟಚ್ ಮಾಡೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ನಿಂತ್ಕೊಳ್ರು ಅಂತ ಜೋರಾಗಿ ಗೌರಿ ಕೂಗ್ತಾಳೆ. ಗೌರಿನ ನೋಡಿ ಎಲ್ಲರಿಗೂ ಶಾಕ್ ಆಗ್ತಿರ್ಬೇಕಾದ್ರೆ ಹಾಗೆ ಎಲ್ಲರೂ ಹೇಳ್ತಾ ಇರ್ತಾರೆ, ಏನು ಹಳೆ ಡಿ ಸಿ ಮೇಡಮ್, ಒಂದಿಂದ ಡಿ ಸಿ ಆಗಿದ್ರಿ, ಆದರೆ ಇವಾಗೇನು ಡಿ ಸಿ ಆಗಿಲ್ವಲ್ಲ ನೀವು, ನಾವು ಒಂದಕ್ಕೆ ಅಂತ ಬಂದಿದ್ವಿ, ಆದರೆ ಡಬಲ್ ಅಕ್ಕಿ ಇವಾಗ ನಮಗೆ ಸಿಗ್ತಾ ಇದೆ, ನಿಮ್ಮ ಕತೆನ ಇವತ್ತು ಮುಗಿಸ್ಬಿಡ್ತೀವಿ ಅಂತ ಹತ್ರ ಬರ್ತಾ ಇರಬೇಕಾದ್ರೆ ನೋಡ್ರೋ ನನ್ನ ಮುಟ್ಬೇಡಿ, ಮುಟ್ಟಿದ್ರೆ ಪರಿಣಾಮನ ಎದುರಿಸ್ಬೇಕಾಗುತ್ತೆ ಅಂತ ಡಿ ಸಿ ಗೌರಿ ಹೇಳ್ತಾ ಇರಬೇಕಾದ್ರೆ ಏನಾಗುತ್ತೆ ನಾವು ನೋಡ್ತೀವಿ ಅಂತ ಅವಳನ್ನ ಟಚ್ ಮಾಡೋಕ್ಕೆ ಅಂತ ಬಂದ ತಕ್ಷಣ ಆ ಕಡೆ ಶಂಕರವನ ಕೈನ ಹಿಡ್ಕೊಂಡು ನುಲ್ಚಿಬಿಡ್ತಾನೆ. ಶಂಕರನ ನೋಡಿ ಇರಬರ ರೌಡಿಗಳೆಲ್ಲ ಹೆದ್ರಿ ಹಾಗೆ ನಿಂತ್ಕೊಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ ಪುರೋಹಿತರು ಗಾಡೀಲಿ ಹೋಗ್ತಿರ್ಬೇಕಾದ್ರೆ ಗುಂಡ ಎಲ್ಲ ಕಡೆ ಶಂಕರನ ಹುಡ್ಕೊಂಡ್ ಬರ್ತಾ ಇರ್ತಾನೆ. ಹಾಗೆ ಬರ್ತಾ ಬರ್ತಾ ಪುರೋಹಿತರು ಗಾಡಿಗೆ ಡಿಕ್ಕಿ ಹೊಡಿದ ತಕ್ಷಣ, ಏನಪ್ಪ ನೀನು ಸಡನ್ನಾಗಿ ನನ್ನ ಗಾಡಿಗೆ ಬಂದು ಡಿಕ್ಕಿ ಹೊಡೆದಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ, ಯಾರಪ್ಪ ನೀನು ಅಂತ ಅಂತ ನೋಡಿದಾಗ ಗುಂಡ ನೋಡಿ ಪುರೋಹಿತರಿಗೆ ತುಂಬ ಖುಷಿ ಆಗ್ತಿರುತ್ತೆ. ನೀನು ನಮ್ಮ ಗುಂಡ ಅಲ್ವಾ, ನಿನ್ನನ್ನು ನಿಮ್ಮ ಮನೆಯವರೆಲ್ಲ ಹುಡುಕ್ತಿದ್ರು ಕಣಪ್ಪ, ಬಾ ಅವ್ರ ಹತ್ರ ಕರ್ಕೊಂಡೋಗಿ ಸೇರಿಸ್ತೀನಿ ಅಂತ ಗುಂಡನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಇನ್ನೊಬ್ಬರು ಪುರೋಹಿತರು ನೋಡಿ ನಮಗೆ ಚಾಕ್ ಕೊಟ್ಟಿದ್ರಿ ಮರ್ತೇ ಇದ್ರಿ, ಇದನ್ನು ಮನೆಗೆ ಹೋಗ್ಬೇಕಾದ್ರೆ ತಗೊಂಡೋಗಿ ಅಂತ ಅಂದಾಗ ಆ ಚಾಕ್ನ ನೋಡಿ ಗುಂಡನಿಗೆ ತುಂಬ ಹೆದರಿಕೆ ಆಗ್ತಾ ಇರುತ್ತೆ. ಯಾಕೆ ಅಂತ ಅಂದರೆ ಆ ಲಾಂಗು ಮಚ್ಚಿಂದ ಅವ್ರ ಅಮ್ಮನ್ನ ಕಡ್ದಿದ್ದನ್ನು ನೋಡಿ ಅವನು ತುಂಬ ಶಾಕ್ ಆಗಿರೋದ್ರಿಂದ ಆ ಲಾಂಗು ಮಚ್ಚನ್ನೆಲ್ಲ ನೆನಪಿಸ್ಕೊಂಡು ಹಾಗೆ ಪುರೋಹಿತರ ಕೈಲಿರೋ ಚಾಕುನ ನೋಡಿ ಓಡೋಗ್ತಾ ಇರ್ತಾನೆ. ಯಾಕಪ್ಪ ಗುಂಡ ಹಿಂಗೆ ಓಡೋಗ್ತಾ ಇದೀಯಾ, ನಿನ್ನನ್ನು ನೋಡಿದ್ರೆ ನಿಮ್ಮ ಮನೆಯವರೆಲ್ಲರೂ ಸಹ ಹುಡುಕ್ತಾ ಇದ್ದಾರೆ, ಅಂಥದ್ರಲ್ಲಿ ನೀನು ಓಡೋಗ್ತಿದೆಯಲ್ಲ, ಏನು ಮಾಡೋಣ ಅಂತ ಪುರೋಹಿತರು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಂಕರ ಆ ರೌಡಿ ಕೈನ ನುಲ್ಚಿದ ತಕ್ಷಣ ಮತ್ತೆ ಹಳೆ ಶಂಕರ ರೀತಿ ಆಗಬಾರ್ದು ಅಂತ ಅಂದ್ಬಿಟ್ಟು, ನೋಡಿ ಸರ್ ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ಏನೋ ಗೊತ್ತಿಲ್ಲದೆ ಹೆಣ್ಮಕ್ಳು ಈ ರೀತಿ ಮಾಡಿದರೆ ದಯವಿಟ್ಟು ಇದನ್ನು ಇಲ್ಲಿಗೆ ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದರೆ ಗೌರಿಗೂ ಗಂಗನಿಗೂ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಗೌರಿನ ಕರ್ಕೊಂಡು ಶಂಕರ ಹೋಗ್ತಾ ಇರಬೇಕಾದ್ರೆ ಅಲ್ಲಿರೋ ರೌಡಿ ಹೇಳ್ತಾ ಇರ್ತಾನೆ, ಏನೋ ಶಂಕರ ನೀನೊಬ್ಬ ಗಂಡಸೇನೋ, ನಮಗೆ ಕೈ ಮುಗ್ದು ಹೆಂಡ್ತಿನ ಕರ್ಕೊಂಡು ಹೋಗ್ತಿದೆಯಲ್ಲ, ನಿನ್ನ ಹೆಂಡ್ತಿ ನೋಡಿದ್ರೆ ಅಷ್ಟು ಆವಾಜ್ ಆಗ್ತಿದ್ದಾಳೆ, ಸುಮ್ಮನೆ ನಿನ್ನ ಹೆಂಡ್ತಿನ ನಮ್ಮ ಜೊತೆ ಬಿಟ್ಟು ಇಲ್ಲಿಂದ ಹೊರಟೋಗು ಅಂತ ಆವಾಜ್ ಆಗ್ತಾ ಇರ್ತಾರೆ. ಆಗ ಶಂಕರ ಮತ್ತೆ ನೋಡಿ ಕೈ ಮುಗ್ದು ಕೇಳ್ತೀನಿ, ಏನು ಗೊತ್ತಿಲ್ದಲೇ ನನ್ನ ಹೆಂಡ್ತಿ ಈ ರೀತಿ ಮಾತಾಡ್ಬಿಟ್ಲು, ಅವಳ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಂತ ಮತ್ತೆ ಹೋಗ್ತಾ ಇರಬೇಕಾದ್ರೆ ಗೌರಿ, ಏನು ಶಂಕರ ಅವರೇ ಒಂದು ಹೆಣ್ಣಿನ ಬಗ್ಗೆ ದೌರ್ಜನ್ಯ ನಡೀತಿದೆ, ನೀವು ನೋಡಿದರೆ ಈ ರೀತಿ ಹೋಗ್ತಾ ಇದ್ದೀರಲ್ಲ ಅಂತ ಅಂದಾಗ, ನನಗೆ ನಮ್ಮನೆಯವರು ಅಷ್ಟೇ ಇಂಪಾರ್ಟೆಂಟು, ಬೇರೆಯವ್ರು ಯಾರೂ ಇಂಪಾರ್ಟೆಂಟ್ ಅಲ್ಲ ಅಂತ ಅನ್ಬೇಕಾದ್ರೆ ನಾನು ಯಾವ ವಿಷಯಕ್ಕೆ ನೀವು ಕೋಪ ಮಾಡ್ಕೋಬೇಡಿ ಅಂತ ಹೇಳಿದ್ನೋ ಆ ವಿಷಯ ಬಿಟ್ಟು ಬೇರೆ ಎಲ್ಲ ವಿಷಯಕ್ಕೂ ಸಹ ನೀವು ಕೋಪ ಮಾಡ್ಕೋತೀರಾ, ಏನಾಗಿದೆ ನಿಮಗೆ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ನೋಡಿ ಶಂಕರ್ ಅವರೇ, ಎಲ್ಲಿ ಧ್ವನಿ ಎತ್ತಬೇಕಾದ ಸಂದರ್ಭ ಬರುತ್ತೋ ಅಲ್ಲಿ ನಾವು ಧ್ವನಿನ ಎತ್ತಲೇಬೇಕು, ಅದು ಮನುಷ್ಯನ ಧರ್ಮ ಅಂತ ಅನ್ಬೇಕಾದ್ರೆ ನೋಡಿ ನನಗೆ ಅದು ತುಂಬ ಚೆನ್ನಾಗಿ ಗೊತ್ತು, ಆದರೆ ಇದನ್ನೆಲ್ಲ ನಾನು ತಲೆ ಮೇಲೆ ಹೊತ್ಕೊಂಡು ನಮ್ಮನೆಯವ್ರಿಗೆ ಕಷ್ಟ ಕೊಡೋದು ನನಗಿಷ್ಟ ಇಲ್ಲ, ಇವಾಗ ನಮ್ಮ ಪಾಡಿಗೆ ನನ್ನ ಜೊತೆ ಹೋಗೋಣ ಬಂದ್ಬಿಡಿ ಅಮ್ಮಿಯವರೇ ಅಂತ ಕರಿತಾ ಇರ್ತಾನೆ. ಹಾಗೆ ಎಲ್ಲ ರೌಡಿಗಳು ಸಹ ಶಂಕರನ ಮಾತನ್ನ ಕೇಳ್ಕೊಂಡು, ಏನ್ರಿಲ್ಲ ಶಂಕರ ಅಂತಂದ್ರೆ ದೊಡ್ಡ ಡಾನ್ ಅಂತ ನಾವು ಅನ್ಕೊಂಡಿದ್ವಿ, ಇವು ನೋಡಿದ್ರೆ ಚೈಲ್ಡ್ ಥರ ಆಡ್ತಾ ಇದ್ದಾನೆ, ಇವನೊಬ್ಬ ಎದ್ರು ಪಕ್ಲ ಎದ್ರು ಪಕ್ಲ ಅಂತ ಆಡ್ಕೊಂಡು ನಗಾಡ್ತಾ ಇದ್ರೆ ಗೌರಿ ಮಾತ್ರ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ಹಾಗೆ ಇನ್ನೊಂದ್ ಕಡೆ ಶಿವರುದ್ರಪ್ಪ ಮನೇಲಿ ತಲೆ ಮೇಲೆ ಕೊಯ್ದುಕೊಂಡು ಕೂತಿರ್ಬೇಕಾದ್ರೆ ರುದ್ರ ಹೇಳ್ತಾ ಇರ್ತಾನೆ, ಏ ಬ್ಯೂಟೀಸ್ಗಳ ಕಮ್ ಕಮ್ ಅಂತ ಅಂದಾಗ ಇಬ್ರು ಹುಡುಗಿರು ಬರ್ತಾರೆ. ಏನಿದೆ ನೀವು ಬ್ಯೂಟಿ ಮೇಂಟೈನ್ ಮಾಡ್ಕೊಂಡು ನಿಂತ್ಕೊಳ್ಳೋದಲ್ಲ, ಕೆಲಸನೂ ಮಾಡಬೇಕು. ಈ ರುದ್ರನಿಗೆ ತುಂಬ ಮೈಕೈ ಎಲ್ಲ ನೋವಾಗಿದೆ, ಹಾಗೆ ನಮ್ಮಪ್ಪ ಏನಿಗೂ ನೋವಾಗಿದೆ, ಸ್ವಲ್ಪ ಮಸಾಜ್ ಮಾಡಿ ಅಂತ ಅಂದಾಗ ಆ ಹೆಣ್ಮಕ್ಳು ಮಸಾಜ್ ಮಾಡ್ತಾ ಇರ್ತಾರೆ. ಹಾಗೆ ಇನ್ನೊಬ್ಳು ಲೇಡಿ ಬಂದ್ಬಿಟ್ಟು ಶಿವರುದ್ರಪ್ಪನಿಗೆ ಮಸಾಜ್ ಮಾಡೋಕೆ ಹೋಗ್ತಿರ್ಬೇಕಾದ್ರೆ, ನೋಡ್ರಮ್ಮೀರಾ ನನ್ನ ಹತ್ರ ಬರಬೇಡಿ ಆಯಿತಾ, ನೀವೇನೇ ಮಸಾಜ್ ಮಾಡಿದ್ರು ಆ ನನ್ನ ಮಗನಿಗೆ ಮಾಡಿ, ನನ್ನ ಹತ್ರ ಮಾತ್ರ ಬರಂಗಿಲ್ಲ ಅಂತ ಅಂದಾಗ, ಬನ್ನಿ ಬನ್ನಿ ಗರ್ಲ್ಸ್, ಏನು ಗೊತ್ತಾ ನಮ್ಮ ಅಪ್ಪನಿಗೆ ಯೋಗ ಇಲ್ಲ ಅಂತ ಅನಿಸುತ್ತೆ, ನನಗೆ ಮಾತ್ರ ಎಲ್ಲ ಥರ ಯೋಗ ಅದೃಷ್ಟ ಒಟ್ಟೊಟ್ಟಿಗೆ ಬಂದಿದೆ, ನನ್ನೇ ಮಸಾಜ್ ಮಾಡಿ, ಒಬ್ರು ಕಾಲತ್ತಿ ಒಬ್ರು ಕೈ ಎತ್ತಿ ಅಂತ ಎಂಜಾಯ್ ಮಾಡ್ತಾ ಇರ್ತಾನೆ. ಹಾಗೆ ರುದ್ರ ಮಸಾಜ್ ಮಾಡ್ಕೊತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಡಿ ಸಿ ಮಾಲಿನಿ ಅವ್ರ ಹತ್ರ ಬರ್ತಾಳೆ. ಡಿ ಸಿ ಮಾಲಿನಿ ನೋಡಿ, ಬರಬೇಕು ಬರಬೇಕು ಮಾಲಿನಿ ಮೇಡಮ್ ಅವರು ನಿಮಗೋಸ್ಕರ ಬಿಸಿ ಬಿಸಿ ಕಾಫಿನ ತಾರಸ್ಲಾ ಅಂತ ರುದ್ರ ಟೀಕೆ ಮಾಡ್ತಾ ಇರ್ತಾನೆ. ಹಾಗೆ ಗರ್ಲ್ಸ್ ನೀವು ಯಾಕೆ ಟೆನ್ಷನ್ ತಗೋತಿದ್ದೀರಾ, ನೀವು ಆರಾಮಾಗಿ ಮಸಾಜ್ ಮಾಡಿ ಅಂತ ಅಂದಾಗ ಅವರಿಬ್ಬರು ಸಹ ಶೋಲ್ಡರ್ನ ಪ್ರೆಸ್ ಮಾಡಿ ಒತ್ತುತ್ತಾ ಇರ್ತಾರೆ. ಹಾಗೆ ಮತ್ತೆ ಬೇಕು ಬೇಕು ಅಂತ ಟೀಸ್ ಮಾಡ್ತಾ ಇರ್ತಾನೆ. ಅಲ್ಲ ಡಿ ಸಿ ಮೇಡಮ್ ಅವ್ರಿಗೆ ಟೈಮಿಂಗ್ಸ್ ಅನ್ನೋದೇ ಇಲ್ವಾ, ಈ ಕಡೆ ಎಮ್ ಎಲ್ ಎ ಕರೆದು ಎಷ್ಟೊತ್ತಾಯಿತು, ಯಾವಾಗ ಬೇಕಂದರೆ ಬರ್ತಾ ಇದ್ದೀರಲ್ಲ, ಮಿನಿಸ್ಟ್ರಿಗೆ ಟೈಮಿಂಗ್ಸ್ ಅಂದರೆ ಟೈಮಿಂಗ್ಸ್ ಅಂತ ಕೇಳ್ತಿದ್ರೆ ಇವಳು ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾಳೆ. ಹಾಗೆ ಶಿವರುದ್ರಪ್ಪ ತುಂಬ ಕೋಪ ಮಾಡ್ಕೊಂಡು ಅವ್ನು ಕೇಳ್ತಿದ್ದಾನಲ್ಲ ಅದಕ್ಕೆ ಆನ್ಸರ್ ಕೊಡ್ರಿ ಅಂತ ಹೇಳ್ತಾ ಇರಬೇಕಾದ್ರೆ, ಅದು ಹಾಗಲ್ಲ ಶಿವರುದ್ರಪ್ಪ ಅವ್ರೆ ಅಂತ ಅನ್ಬೇಕಾದ್ರೆ ಶಿವರುದ್ರಪ್ಪನಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ಏನೋ ಮರ್ತಿರಂಗಿದ್ದೀರಾ ಡಿ ಸಿ ಮೇಡಮ್ ಅಂತ ಅಂದಾಗ ನಾನೇನು ಮರ್ತಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ರುದ್ರ ಹೇಳ್ತಾ ಇರ್ತಾನೆ, ಈ ಅವರೇ ಈ ಅವರೆಕಾಯಿ ಸೀಬೆಕಾಯಿ ಅದನ್ನೆಲ್ಲ ಬಿಡಬೇಕು, ಯಾಕೆಂದರೆ ನಮ್ಮ ಅಪ್ಪಯ್ಯ ಇವಾಗ M L A sir sir ಅಂತ ಕರಿಬೇಕಷ್ಟೇ ಅಂತ ವಾರ್ನ್ ಮಾಡ್ತಿರ್ಬೇಕಾದ್ರೆ ಡಿ ಸಿ ಮಾಲಿನಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ಇನ್ನೊಂದು ಕಡೆ ಶಂಕರ ಹೇಳ್ತಿರ್ತಾನೆ, ನೋಡಿ ಅಮ್ಮಿಯವರೇ ಇವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡಿ, ಅವರು ಪುಕ್ಲ ಅಂತಲಾದರೂ ಅಂದ್ಕೊಳ್ಳಿ, ಮತ್ತೊಂದು ಏನು ಬೇಕಾದರೂ ಅಂದ್ಕೊಳ್ಳಿ, ನಮ್ಮ ಪಡಿನ ಹೋಗೋಣ ಬನ್ನಿ ಬನ್ನಿ ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ನಾನು ಬರಲ್ಲ ಅಂತ ಹಾಗೆ ಗೌರಿ ಅಲ್ಲೇ ನಿಂತ್ಕೊಬಿಡ್ತಾಳೆ. ಹಾಗೆ ಗೌರಿ ಹೇಳ್ತಾ ಇರ್ತಾಳೆ, ಒಂದು ಹೆಣ್ಣಿನ ಜೀವನನ ನಾವು ಕಾಪಾಡಬೇಕು, ನಮ್ಮ ಕಣ್ಮುಂದೆ ಒಂದು ಹೆಣ್ಣನ್ನ ಶೋಷಣೆ ಮಾಡ್ತಾ ಇದ್ದಾರೆ ಅಂತ ಅಂದಮೇಲೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಅಂದಮೇಲೆ ನಾವು ಕಾಪಾಡಬೇಕಲ್ವಾ, ನಾನಂತೂ ಬರಲ್ಲ ಅಂತ ಅಂದಾಗ, ಇವಳು ಹೆಣ್ಣು ಅಂತ ಅಂದ್ಕೊಂಡಿದ್ದೀರಾ, ಹೆಣ್ಣಿನ ರೂಪದಲ್ಲಿರೋ ರಾಕ್ಷಸಿ, ಇವಳಿಂದ ನಮ್ಮ ಮನೆ ಹೆಂಗಾಗಿದೆ ನಿಮಗೆ ಗೊತ್ತಲ್ವಾ, ಹಾಗೆ ಸಿಕ್ಕಾಪಟ್ಟೆ ನೋವು ನಾನು ಅನುಭವಿಸಿದ್ದೀನಿ, ಬೇಕಾದರೆ ಇವಳೇ ಇವ್ರನ್ನೆಲ್ಲ ಕರೆಸಿ ಡ್ರಾಮಾ ಮಾಡ್ತಾ ಇರ್ತಾಳೆ, ಇವಳ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತ ಅಂದಾಗ ಗಂಗನಿಗೆ ತುಂಬ ಕೋಪ ಬರ್ತಾ ಇರುತ್ತೆ.
ಅಯ್ಯೋ ಶಂಕರವರೇ, ಈ ರೀತಿ ಎಲ್ಲ ಮಾತಾಡಬೇಡಿ, ನಮ್ಮ ಕಣ್ಮುಂದೆ ಒಂದು ಹೆಣ್ಣಿಗೆ ಅನ್ಯಾಯ ಆಗ್ತಿದೆ, ಅದನ್ನು ನಾವು ತಪ್ಪಿಸ್ಬೇಕು ಅಂತ ಅಂದಾಗ ನನ್ನ ಕೈಲಂತೂ ಆಗಲ್ಲ, ಇಂಥವ್ರಿಗೆ ನಾನು ಸಹಾಯ ಮಾಡಲ್ಲ, ಬನ್ನಿ ಹೋಗೋಣ ಅಂತ ಶಂಕರ ಮತ್ತೆ ಕರಿತಾ ಇರ್ತಾನೆ. ಹಾಗೆ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ಇಲ್ಲ ಒಂದು ಹೆಣ್ಣನ್ನು ನೀವು ಕಾಪಾಡಲೇಬೇಕು, ಇಲ್ಲ ಅಂತಂದರೆ ಖಂಡಿತ ನಾನು ಬಿಡಲ್ಲ ಅಂತ ಅನ್ಬೇಕಾದ್ರೆ ಲೋ ಶಂಕರ ಫ್ರೀ ಶೋನ ತೋರಿಸ್ತೀವಿ ನೋಡ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಎಲ್ಲ ರೌಡಿಗಳು ಸಹ ಗಂಗನ ಹತ್ರ ಬರ್ತಾ ಇದ್ರೆ ಗಂಗಾ ಕೈ ಮುಗಿದು ಪ್ಲೀಸ್ ನನ್ನನ್ನು ಏನು ಮಾಡಬೇಡಿ ಏನು ಮಾಡಬೇಡಿ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಹಾಗೆ ರೌಡಿಗಳು ಬೇಕು ಬೇಕು ಅಂತ ಬಂದು ಗಂಗನ್ ಸೆರ್ಗಿಡ್ಕೊಂಡು ಹಾಗೆ ಜಲ್ ಸುರ್ಸ್ಕೊಂಡು ನೋಡ್ತಾ ಇರಬೇಕಾದ್ರೆ ಶಂಕರನಿಗೆ ಸಿಕ್ಕಾಬಟ್ಟೆ ಕೋಪ ಬಂದು ಕೈ ಎತ್ತಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಭೂವಿ ಬಂದು ಸ್ಟಾಪ್ it ಅಂತ ಕಿರ್ತಾ ಇರ್ತಾಳೆ. ಎಲ್ಲರೂ ಭುವಿನ ಆಶ್ಚರ್ಯದಿಂದ ನೋಡ್ತಾ ಇರಬೇಕಾದ್ರೆ ಭುವಿ ಗಂಗನ ಹತ್ರ ಹೋಗಿ ನಿಂತ್ಕೋತಾಳೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ಯಾಕಂದ ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಿರ್ಬೇಕಾದ್ರೆ ರೌಡಿಗಳೆಲ್ಲ ಹೇಳ್ತಾ ಇರ್ತಾರೆ, ದೊಡ್ಡವ್ರ ಕೈಲೇ ಏನು ಮಾಡೋಕ್ಕಾಗ್ಲಿಲ್ಲ, ಇದ್ಯಾವ್ದಲ್ಲ ಇದು ಕಂದಮ್ಮ ಬಂದೈತೆ, ಹೋಗ್ಬಿಟ್ಟ ಸುಮ್ಮನೆ ಲಾಲಿಪಾಪ್ ತರಿಸ್ಕೊಂಡು ತಿನ್ನೋಗು, ಕೊಡ್ಲ ಒಂದು ಲಾಲಿಪಾಪ್ ಇದ್ರೆ ಅಂತ ಈ ಕಡೆ ರೌಡಿಗಳೆಲ್ಲ ಟೀಸ್ ಮಾಡ್ತಾ ಇರ್ತಾರೆ.
ರೌಡಿಗಳೆಲ್ಲ
ಹಾಗೆ ಭುವಿ ಅವ್ರನ್ನ ಗುರಾಯಿಸ್ತಿರ್ಬೇಕಾದ್ರೆ ಪೊಲೀಸ್ ಜೀಪ್ ಬಂದೇ ಬಿಡುತ್ತೆ. ಪೊಲೀಸ್ ಸೌಂಡ್ ಕೇಳಿ ಎಲ್ಲ ರೌಡಿಗಳು ಸಹ ಶಾಕ್ ಆಗಿ ಹಾಗೆ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ it's okay sir ಸಾರಿ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಏನಂತೆ ಕೇಳಿಸ್ತಾ ಇಲ್ಲ ಜೋರಾಗಿ ಇನ್ನೊಂದ್ಸಲ ಅಂತ ಅನ್ಬೇಕಾದ್ರೆ ಓಕೆ ಸರ್ ಸಾರಿ ಅಂತ ಅಂದೆ, ನೆಕ್ಸ್ಟ್ ಟೈಮ್ ಈ ರೀತಿ ರಿಪೀಟ್ ಆಗಲ್ಲ ಅಂತ ಅನ್ಬೇಕಾದ್ರೆ ಸರಿ ಆಯಿತು ಈ ಸಲ it's okay, next time ಏನಾದರೂ ಕರೆಕ್ಟಾಗಿ ಅನ್ಲಿಲ್ಲ ಅಂತ ಅಂದರೆ ಏನೇನೋ ಮಿಸ್ ಮಾಡಬೇಕಾಗುತ್ತೆ ಅಂತ ರುದ್ರ ಹೇಳ್ತಾ ಇದ್ರೆ ಡಿ ಸಿ ಮಾಲಿನಿ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನೋಡು ಮಾಲಿನಿ, ಇವಾಗ ಬರೀ ನೀನು ಡಿ ಸಿ ಮಾತ್ರ ಅಲ್ಲ, ನನ್ನ ಸೆಕ್ರೆಟರಿ ಕೂಡ, ನಾನು ಎಲ್ಲಿರ್ತೀನೋ ಅಲ್ಲಿ ನೀನು ಇರಲೇಬೇಕು, ಗೊತ್ತಾಯ್ತಾ ಅಂತ ಆರ್ಡರ್ ಮಾಡ್ತಾ ಇರ್ತಾನೆ.
ಹಾಗೆ ಮತ್ತೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನನ್ನ ಸೆಕ್ರೆಟರಿ ಅಂತ ಅಂದಮೇಲೆ ನನ್ನ ಎಲ್ಲ ಕೆಲಸನೂ ನೀನು ನೋಡ್ಕೊಳ್ಳೇಬೇಕು ಅಂತ ಅಂದಾಗ ಬಿಡಪ್ಪಯ್ಯ ಖಂಡಿತ ನೋಡ್ಕೊಂಡೇ ನೋಡ್ಕೋತಾರೆ. ಅಲ್ಲ ಈ ಅಮ್ಮ ಎಲ್ಲರಿಗೂ ಡಿಸಿಪ್ಲಿನು ಟೈಮ್ ಸೆನ್ಸು ಅಂತ ಎಲ್ಲರನ್ನೂ ಬೈತಾ ಇರ್ತಾರೆ, ಆದರೆ ಇವ್ರು ನೋಡಿದರೆ ವಾತಾರ ಕಾಲ್ ಮಾಡಿದರೆ ಇವಾಗ ಬಂದಿದ್ದಾರಲ್ಲ, ಇವ್ರಿಗೇನು ಪನಿಷ್ಮೆಂಟ್ ಕೊಡಬೇಕು ಅಂತ ಶಿವರುದ್ರಪ್ಪನಿಗೆ ರುದ್ರ ಹೇಳ್ತಾ ಇದ್ರೆ ಡಿ ಸಿ ಮಾಲಿನಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ.
ಆಗ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಬೇಡ ಕಂಡ್ಲ, ಶಿಕ್ಷೆ ಕೊಡೋದು ಬೇಡ, ಯಾಕೊತ್ತಾ ಇವಳು ಬರೀ ಮಾಲಿನಿ ಡಿ ಸಿ ಮಾತ್ರ ಅಲ್ಲ, ನನ್ನ ಸೆಕ್ರೆಟರಿ ಸಹ ಡಬಲ್ ಡಬಲ್ ಕೆಲಸ ಇರುತ್ತಲ್ವ, ಅದಕ್ಕೆ ಒಸಿ ತಡ ಆಗಿದೆ, ಅದಕ್ಕೆಲ್ಲ ಶಿಕ್ಷೆ ಕೊಡೋದು ಬೇಡ, ಹೆಂಗಿದ್ರು ಊಟ ಟೈಮಿಗೆ ಬಂದಿದ್ದಾಳೆ, ಬನ್ನಿ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ ಅಂದಾಗ ನೋ ಸರ್ ನೋ thanks, ನಂದು ಆಲ್ರೆಡಿ ಊಟ ಆಯಿತು ಅಂತ ಮಾಲಿನಿ ಹೇಳ್ತಿರ್ಬೇಕಾದ್ರೆ ಅದೆಂಗಾಗುತ್ತೆ ಮಾಲಿನಿ, ನಮ್ಮನೆ ಮಕ್ಕಳಿದ್ದಂಗೆ ನೀವೆಲ್ಲ ನಮ್ಮ ಕೆಲಸ ಮಾಡ್ತೀರಾ ಅಂತ ಅಂದಮೇಲೆ ನಮ್ಮ ಜೊತೆ ಕೂತ್ಕೊಂಡು ಊಟ ಮಾಡಲೇಬೇಕು, ಆವಾಗಲೇ ನಮ್ಮ ಮನಸ್ಸಿಗೆ ಸಮಾಧಾನ ಆಗೋದು ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಮಾಲಿನಿ ಹೇಳ್ತಾ ಇರ್ತಾಳೆ, ನೋ ಸರ್ ನಾನು ಆಲ್ರೆಡಿ ಊಟ ಆಯಿತು ಅಂತ ಹೇಳಿದ್ನಲ್ವಾ ಅಂತ ಅಂದಾಗ ರುದ್ರ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ಊಟ ಮಾಡಬೇಕಂದ್ರೆ ಮಾಡಲೇಬೇಕು, ಇದು ಮಿನಿಸ್ಟ್ರ್ ಮಗ ಆರ್ಡ್ರ್ ಮಾಡ್ತಾ ಇರೋದು ಅಂತ ಅಂದಾಗ ಮತ್ತಷ್ಟು ಕೋಪದಿಂದ ಗುರಾಯಿಸ್ಕೊಂಡು ಡಿ ಸಿ ಮಾಲಿನಿ ಶಿವರುದ್ರಪ್ಪನ ಹಾಗೆ ರುದ್ರನ ನೋಡ್ತಾ ಇರ್ತಾಳೆ.
ಹಾಗೆ
ಇನ್ನೊಂದ್ ಕಡೆ ರೌಡಿಗಳೆಲ್ಲ ಪೊಲೀಸ್ ಸೈರನ್ ಕೇಳಿದ ತಕ್ಷಣ ಎದುರ್ಕೊಂಡು ಹಾಗೆ ನಿಂತಿರ್ಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ನನ್ನ ಕೈಲಿ ಏನೂ ಆಗಲ್ಲ ಅಂತ ಅಂದ್ರಲ್ಲ, ನೋಡಿ ನಾನು ಈ ಕೆಲಸ ಮಾಡಿದ್ದೀನಿ ಅಂತ ಅಂದಾಗ ಭುವಿ ನೀನಾ ಈ ಕೆಲಸ ಮಾಡಿದ್ದು ಅಂತ ಗೌರಿ ಕೇಳ್ತಾ ಇರ್ತಾಳೆ. ಹೌದಮ್ಮ, ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಅದಕ್ಕೆ ನಾನು ನೋಡ್ತಾ ಇದ್ದೆ, ಹಾಗೆ ಅಪ್ಪ ಬೇರೆ ಫುಲ್ ಸಾಫ್ಟ್ ಆಗಿದ್ದಾರಲ್ಲ, ಈ ಸಮಸ್ಯೆ ಬಗೆಹರಿಯಲ್ಲ ಅಂತ ಗೊತ್ತಾಯಿತು, ಹಾಗೆ ಹಂಡ್ರೆಡಿಗೆ ಕಾಲ್ ಮಾಡಿದರೆ ಒಳ್ಳೇದಾಗುತ್ತೆ, ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅಂತ ನೀನೇ ಹೇಳ್ತಿದ್ದಲ್ಲಮ್ಮ, ಅದಕ್ಕೆ ನಾನು ಕಾಲ್ ಮಾಡಿದೆ ಅಷ್ಟೇ ಅಂತ ಅಂದಾಗ ರೌಡಿಗಳೆಲ್ಲ ಹೆದರ್ಕೊಬಿಟ್ಟು ಪೊಲೀಸ್ ಬರೋಕ್ಕೂ ಮುಂಚೆ ನಾವು ಓಡೋಗೋಣ ಅಂತ ಎಲ್ಲರೂ ಓಡೋಗ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಶಿವರುದ್ರಪ್ಪ ರುದ್ರ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡಾಗ ಈ ಕಡೆ ಡಿ ಸಿ ಮಾಲಿನಿ ನನಗೆ ಊಟ ಬೇಡ ಸರ್ ಅಂತ ಹೇಳ್ತಿರ್ಬೇಕಾದ್ರೆ ಅದೆಂಗಾಗುತ್ತೆ ಮಾಲಿನಿ, ನೀನು ಊಟ ಮಾಡಲೇಬೇಕು ಕುತ್ಕೊಂತ ಕುತ್ಕೊಂಡಾಗ
ಮೇಡಮ್ಗೋಸ್ಕರ ಡಿಫ್ರೆಂಟಾಗಿರೋ ಅಡುಗೆ ಮಾಡಿದೆ ಅಲ್ವೇನ್ಲ ರುದ್ರ ಅಂತ ಕೇಳ್ತಿರ್ಬೇಕಾದ್ರೆ ಅವರು ಟೇಸ್ಟ್ ತಕ್ಕಂತೆ ಮಾಡಿದ್ದೀನಿ ಅಂತ ಅಂದಾಗ ಅಲ್ಲಿಬ್ಬರಿರೋ ಗರ್ಲ್ಸ್ ಎಲ್ಲ ಊಟನೂ ತಂದಿಡ್ತಾರೆ. ಹಾಗೆ ಮೇಡಮ್ ನಿಮ್ಗೆ ಇಷ್ಟ ಅಂತ ರಾಗಿ ಮುದ್ದೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಅದ್ರ ತುಂಬ ಸಾಂಬಾರು ಬಿಡ್ತಾನೆ. ಹಾಗೆ ನಿಮ್ಮ ಟೇಸ್ಟ್ ಡಿಫ್ರೆಂಟ್ ಅಲ್ವಾ ಅಂದ್ಬಿಟ್ಟು ಒಂದು ಮೈಸೂರು ಪಾಕನ ಮುದ್ದೆ ಮೇಲೆ ಇಡ್ತಾನೆ. ಹಾಗೆ ಒಂದು ಅಡುಗೆ ಚೆನ್ನಾಗಬೇಕಂತಂದರೆ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿರ್ಬೇಕಲ್ವ ಅಪ್ಪಯ್ಯ, ಅದಕ್ಕೋಸ್ಕರ ಸ್ವಲ್ಪ ಸಾಸ್ ಹಾಕ್ತೀನಿ ಅಂತ ಮುದ್ದೆ ಮೇಲೆ ಹಾಕ್ಬಿಟ್ಟು ತಿನ್ನಿ ಅಂತ ಅಂದಾಗ ಇವಳಿಗಂತೂ ಸಿಕ್ಕಾಬಟ್ಟೆ ಬೇಜಾರಾಗ್ತಾ ಇರುತ್ತೆ. ಅವ್ರಿಗೆ ಕಲ್ಸ್ಕೊಳಕ್ಕೆ ಬರಲ್ಲ ಅಂತ ಅನ್ಸುತ್ತೆ, ನೀನೇ ಕಲ್ಸ್ಲಾ ಅಂತ ಅಂದಾಗ ರುದ್ರ ಕಲ್ಸ್ಕೊಡ್ತಾ ಇರ್ತಾನೆ. ಹಾಗೆ ರುದ್ರ ಮುದ್ದೆನ ಕಲಿಸ್ತಿರ್ಬೇಕಾದ್ರೆ ಮೇಡಮರೇ ಘಮ ಘಮ ಅಂತಿದ್ದೆ, ತಿಂದರೆ ಸೂಪರಾಗಿರುತ್ತೆ ಅಪ್ಪಯ್ಯ, ಮತ್ತೊಂದೇನೋ ಕಮ್ಮಿ ಆಗ್ತಿದೆ ಅಂತ ಅಂದಾಗ ಒಂದು ಚಾಕ್ಲೇಟ್ ಕೇಕ್ನ ಅದ್ರೊಳಗಡೆ ಹಾಕ್ತಾ ಇರ್ತಾನೆ. ಅಪ್ಪಯ್ಯ ಸ್ವೀಟನ್ನು ಆಯಿತು ಖಾರ ಹಾಕಿ ಅಂತ ಅಂದಾಗ ಇದನ್ನು ಕಲಿಸ್ಲಾ, ಆಮೇಲೆ ನಾನು ಇನ್ನೊಂದು ಖಾರ ಹಾಕ್ತೀನಿ ಅಂತ ಅಂದಾಗ ಅದನ್ನು ಕಲಿಸ್ತಾ ಇರೋದನ್ನು ನೋಡಿ ಈ ಕಡೆ ವಾಮಿಟ್ ಬರೋ ರೀತಿ ಮಾಲಿನಿ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ತನ್ನನ್ನು ಕಾಪಾಡಿದ್ದಕ್ಕೆ ಗಂಗಾ ಕೈ ಮುಗ್ದು ಎಲ್ಲರನ್ನೂ ಕ್ಷಮೆ ಕೇಳಿ ಹಾಗೆ thanks ಹೇಳ್ತಾ ಇರ್ತಾಳೆ. ಹಾಗೆ ಅವಳನ್ನ ಸಮಾಧಾನ ಮಾಡೋಕ್ಕೆ ಅಂತ ಗೌರಿ ಮುಂದೆ ಬರ್ತಿರ್ಬೇಕಾದ್ರೆ ಬನ್ನಿ ಅಮ್ಮೇರೆ ಹೋಗೋದು ಬೇಡ ಹೋಗೋಣ ಅಂತ ಕರಿತಿರ್ಬೇಕಾದ್ರೆ ತುಂಬ ಕಷ್ಟ ಇರ್ತದಲ್ವ, ಒಂದೆರಡು ಮಾತಾಡಿ ಹೇಳಿ ಸಾಂತ್ವನ ಮಾಡೋಣ ಅಂತ ಅನ್ಬೇಕಾದ್ರೆ ಪಾಪಿಗಳಿಗೆ ನಾವು ಯಾವತ್ತೂ ಕರುಣೆ ತೋರಬಾರ್ದು, ನಮಗೆ ಪಾಪ ಸುತ್ಕೊಳ್ಳುತ್ತೆ ಅಂತ ಅಂದಾಗ ಯಾಕೆ ಹಿಂಗೆ ಆಡ್ತಿದ್ದೀರಾ ಅಂತ ಗೌರಿ ಕೇಳ್ತಾ ಇರ್ತಾಳೆ. ಹಾಗೆ ಗಂಗಾ ಹೇಳ್ತಾ ಇರ್ತಾಳೆ, ಪರವಾಗಿಲ್ಲ ನಾನೇ ತಾನೇ ತಪ್ಪುಗಳನ್ನೆಲ್ಲ ಮಾಡಿದ್ದು, ಅದನ್ನು ನಾನೇ ಅನುಭವಿಸ್ತೀನಿ ಅಂತ ಅಂದಾಗ ನಮ್ಮ ಪಾಡಿನ ಹೋಗೋಣ ಬನ್ನಿ, ನನಗೆ ನಮ್ಮ ಫ್ಯಾಮಿಲಿ ಅಷ್ಟೇ ಇಂಪಾರ್ಟೆಂಟು ಅಂತ ಅಂದ್ಬಿಟ್ಟು ಭುವಿನ ಎತ್ಕೊಂಡು ಗೌರಿನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಅವರಿಬ್ರು ಹೋದಾಗ ಛೇ ನಾನು ಪ್ಲ್ಯಾನೆಲ್ಲ ಫ್ಲಾಪ್ ಮಾಡಿಬಿಟ್ಟ ಇವನು ಅಂತ ಬೈಕೋತಾ ಇರ್ತಾಳೆ. ಇನ್ನೊಂದು ಕಡೆ ಈ ಟೇಸ್ಟಿಗೆ ಸ್ವಲ್ಪ ಖಾರ ಉದುರಿಸ್ಲಾ ಅಂತ ಅದರೊಳಗೆ ಖಾರ ಹಾಕಿ ಮಿಕ್ಸ್ ಮಾಡ್ತಿರ್ಬೇಕಾದ್ರೆ ಈ ಟೇಸ್ಟು ಫಾರಿನಲ್ಲೂ ಸಿಗಲ್ಲ ಅಪ್ಪಯ್ಯ, ಅಷ್ಟು ಚೆನ್ನಾಗೈತೆ ಅಂತ ಅಂತ ಈ ಕಡೆ ಶಿವರುದ್ರಪ್ಪ ಹೇಳ್ತಾ ಇದ್ರೆ ಅಲ್ಲಿರೋ ಗರ್ಲ್ಸ್ ಎಲ್ಲ ಸಹ ವಾಮಿಟ್ ಬರೋ ರೀತಿ ವಾಮಿಟ್ ಮಾಡ್ತಾ ಇರ್ತಾರೆ. ಹಾಗೆ ಡಿ ಸಿ ಮಾಲಿನಿ ಸರ್ ಹಿಂಸೆ ಮಾಡಬೇಡಿ, ಫೋರ್ಸ್ ಮಾಡಬೇಡಿ, ನನಗೆ ಊಟ ಬೇಡ ಸರ್ ಅಂತ ಅಂದಾಗ ಇಲ್ಲ ಇಲ್ಲ ನೀವು ಮಾಡಲೇಬೇಕು, ಇವತ್ತು ನಮ್ಮನೇಲಿ ಊಟ ಮಾಡಬೇಕು ಅಂತ ದೇವರು ಬರೆದು ಕಳಿಸಿದ್ದಾನೆ, ನೀವು ಊಟ ಮಾಡಲೇಬೇಕು ಅಂತ ರುದ್ರ ಹೇಳ್ತಿರ್ಬೇಕಾದ್ರೆ ನೋಡು ಸೆಕ್ರೆಟ್ರಿ ಮಾಲಿನಿ, ಇದನ್ನೇನಾದ್ರು ನೀನು ಊಟ ಮಾಡಲಿಲ್ಲ ಅಂತಂದರೆ ರಾತ್ರಿ ನಿನ್ನ ಮಗಳ ಜೊತೆ ನೀನು ಊಟ ಮಾಡೋಂಗಿಲ್ಲ, ಆ ಪಟ್ಟಿ ಕೆಲಸ ಕೊಡ್ತೀನಿ ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಹಾಗೆ ಕಡೆ ಡಿ ಸಿ ಮಾಲಿನಿ ವಿಧಿ ಇಲ್ದಲೇ ಕಣ್ಣೀರು ಹಾಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಊಟ ತಿಂತಾ ಇರಬೇಕಾದ್ರೆ ಇವರಿಬ್ರು ನಗಾಡ್ತಾ ಇರ್ತಾರೆ. ನೋಡ್ದಪ್ಪ ಯಾ ಮೇಡಮ್ ಮುಖದಲ್ಲಿ ಎಷ್ಟು ಖುಷಿ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಡಿ ಸಿ ಮಾಲಿನಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಪ್ಪಯ್ಯ ಈ ಊಟಕ್ಕೆ ಎಲ್ಲನೂ ಹಾಕಿದ್ವಿ, ಆದರೆ ಒಂದೇ ಒಂದು ವಿಷಯ ಹೇಳಲಿಲ್ಲ ಕಣಪ್ಪ, ಏನು ಗೊತ್ತಾ, ಈ ಊಟದೊಳಗೆ ಪಾಲಿಟಾಲ್ ಹಾಕಿದ್ವಿ, ಅದನ್ನು ಹೇಳಲೇ ಇಲ್ಲ ಅಂತ ಅಂದಾಗ ತುಂಬ ಶಾಕಾಗಿ ಈ ಕಡೆ ಮಾಲಿನಿ ಶಿವರುದ್ರಪ್ಪನ ನೋಡ್ತಾ ಇರ್ತಾಳೆ. ಈ ವಾಮಿಟ್ ಮಾಡೋ ರೀತಿ ವಾಮಿಟ್ ಬಂತು ಅಂತ ಅಂದ್ಬಿಟ್ಟು ಮಾಲಿನಿ ಹೋಗಿ ವಾಮಿಟ್ ಮಾಡ್ತಾ ಇದ್ರೆ ಇವರಿಬ್ರು ಸಿಕ್ಕಾಬಟ್ಟೆ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಂಕರ ಮನೇಲಿ ನಿಂತಿರ್ಬೇಕಾದ್ರೆ ಗೌರಿ ತುಂಬ ಖುಷಿಯಿಂದ ಬಂದು ಶಂಕರನ ಕೈಗೆ ಮುತ್ತು ಕೊಡ್ತಾಳೆ. ಇದೇನಿದು ಈ ರೀತಿ ಮಾಡ್ತಿದ್ದೀರಾ ಅಂತ ಅಂದಾಗ ಕೊಡಬೇಕು ಅಂತ ಅನ್ನಿಸ್ತು ಅದಕ್ಕೆ ಕೊಟ್ಟೆ ಅಂತ ಅಂದಾಗ ಮುತ್ತು ಕೊಡೋಕ್ಕೂ ಕಂಜುಸ್ತನ ಮಾಡ್ತಿರಲ್ರಿ ಅಂತ ಅಂದಾಗ ಹಾಗೆ ಲಿಪ್ಸ್ ಟು ಲಿಪ್ಸ್ ಕೊಡೋಕ್ಕೆ ಅಂತ ಬರ್ತಿರ್ಬೇಕಾದ್ರೆ ನೋಡಿ ಅಮ್ಮಿಯವರೇ ನಾವು ನಡುಮನೇಲಿ ನಿಂತಿದ್ದೀವಿ, ಇದು ಬೆಡ್ರೂಮ್ ಅಲ್ಲ, ನೀವು ಈ ರೀತಿ ಆಡ್ಕೊಳ್ಳೋದು ನೋಡಿದರೆ ನನಗಂತೂ ಸಿಕ್ಕಾಬಟ್ಟೆ ನಾಚಿಕೆ ಎಲ್ಲ ಹೋಗ್ತಾ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ಹಾಗೇನಿಲ್ಲ, ನಾನೇನು ಗೊತ್ತಾ ಇದನ್ನು ಕೊಟ್ಟಿದ್ದು, ಕಲ್ಯಾಣಿಯಲ್ಲಿ ನೀವು ನಡ್ಕೊಂಡ್ರಲ್ಲ ಆ ರೀತಿ ನೋಡಿ ತುಂಬ ಖುಷಿ ಆಯಿತು, ನೀವಿಷ್ಟು ಸಮಾಧಾನವಾಗಿದ್ರಲ್ಲ ನನಗಂತೂ ಅದೇ ಖುಷಿ ಆಯಿತು. ಮನುಷ್ಯ ಬೇಗ ಕೋಪ ಮಾಡ್ಕೋತಾನೆ, ಆದರೆ ತಾಳ್ಮೆ ತಗೊಳ್ಳೋದು ತುಂಬಾ ಕಷ್ಟ, ಅದನ್ನು ನೋಡಿ ನನಗೆ ಸಿಕ್ಕಾಬಟ್ಟೆ ಖುಷಿ ಆಯಿತು ಅಂತ ಅಂದಾಗ ಅವಳ ಮಾತನ್ನ ಕೇಳ್ಕೊಂಡು ಹಾಗೆ ಶಂಕರ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ ಫ್ರೆಂಡ್ಸ್. Thank you.